ಸೂಕ್ಷ್ಮ ಆರೋಗ್ಯ ವ್ಯತ್ಯಾಸ ಆಗದಂತಹ ಕಾರಣ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಖಾಸಗಿ ಆಸ್ಪತ್ರೆಗೆ ಎರಡು ತಿಂಗಳ ಮಹಿಳೆ ದಾಖಲಾಗಿರ್ತಾರೆ. ಆದರೆ ಈಕೆ ಆಚೆಗೆ ಬಂದಿದ್ದು ಮಾತ್ರ ಶವವಾಗಿ. ವೈದ್ಯರ ನಿರ್ಲಕ್ಷ್ಯವೇ ಮಹಿಳೆಯ ಸಾವಿಗೆ ಕಾರಣ ಅಂತ ಸಂಬಂಧಿಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಎಸಿ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಕುಪ್ಪೂರು ಗ್ರಾಮದ ಎರಡು ತಿಂಗಳ ಬಾಣಂತಿ ಮಹಿಳೆ ಸಾವನ್ನಪ್ಪಿದ್ದಾಳೆ. ಬಾಣಂತಿ ಶವವಿಟ್ಟು ಖಾಸಗಿ ಆಸ್ಪತ್ರೆ ಮುಂದೆ ಸಂಬಂಧಿಕರು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಚಿಕ್ಕನಾಯಕನಹಳ್ಳಿ ಪಟ್ಟಣದ ಚಾಲುಕ್ಯ ಆಸ್ಪತ್ರೆಯಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಘಟನೆ ಸಂಭವಿಸಿದೆ. ಕುಪ್ಪೂರು ಗ್ರಾಮದ ಗೃಹಿಣಿ ಸಿಂಧು ವಾಂತಿ ಕಾರಣದಿಂದ ಈ ಒಂದು ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಾರೆ. ಚಿಕಿತ್ಸೆಗೆ ಸ್ಪಂದಿಸದಂತಹ ಕಾರಣ ತುಮಕೂರು ಆಸ್ಪತ್ರೆಗೆ ಕಳುಹಿಸಲಾಗಿತ್ತು. ಆದರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಗೃಹಿಣಿ ಸಾವನ್ನಪ್ಪಿರುವಂಥದ್ದು. ರೋಗಿಯ ಸಾವಿಗೆ ವೈದ್ಯರ ನಿರ್ಲಕ್ಷ್ಯ ಕಾರಣ ಅಂತ ಆರೋಪಿಸಿದ್ದಾರೆ ಸಂಬಂಧಿಕರು. ಆಸ್ಪತ್ರೆ ಮುಂದೆ ಮೃತ ಬಾಣಂತಿ ಶವ ಇಟ್ಟು ಕುಟುಂಬಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಣಂತಿ ಶವವಿಟ್ಟು ಖಾಸಗಿ ಆಸ್ಪತ್ರೆ ಮುಂದೆ ಸಂಬಂಧಿಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕುಪ್ಪೂರು ಗ್ರಾಮದ ಎರಡು ತಿಂಗಳ ಬಾಣಂತಿ ಮಹಿಳೆ ಸಾವನ್ನಪ್ಪಿರುವಂಥದ್ದು. ಚಿಕಿತ್ಸೆಗೆ ಈ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಸ್ಪಂದಿಸದಂತಹ ಕಾರಣ ಬೇರೆಡೆ ಸ್ಥಳಾಂತರ ಮಾಡಲು ತಿಳಿಸಲಾಗಿತ್ತು. ತುಮಕೂರು ಆಸ್ಪತ್ರೆಗೆ ತುಮಕೂರಿನ ಆಸ್ಪತ್ರೆಗೆ ರವಾನಿಸುವ ಮಾರ್ಗ ಮಧ್ಯೆಯೇ ಆಕೆ ಕೊನೆಯುಸಿರನ್ನ ಎಳೆದಿದ್ದಾಳೆ. ಕುಪ್ಪೂರು ಗ್ರಾಮದ ಎರಡು ತಿಂಗಳ ಬಾಣಂತಿ ಮಹಿಳೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಪ್ರತಿಷ್ಠಿತ ಆಸ್ಪತ್ರೆ ಅಂತ ಏನಿದೆ ಚಾಲುಕ್ಯ ಆಸ್ಪತ್ರೆಗೆ ವಾಂತಿ ಇದೆ, ನನ್ನ ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ ಅನ್ನೋದ ಕಾರಣದಿಂದಾಗಿ ದಾಖಲಾಗಿರ್ತಾರೆ. ಸಿಂಧು ಕುಪ್ಪೂರು ಗ್ರಾಮದ ಬಾಣಂತಿ ಆಗಿದ್ದು ಚಾಲುಕ್ಯ ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಾರೆ. ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ ಮಹಿಳೆ ಅನ್ನುವಂತಹ ಕಾರಣದಿಂದಾಗಿ ಬೇರೆಡೆ ಸ್ಥಳಾಂತರ ಮಾಡಿ ಮಹಿಳೆಯನ್ನ ಅಂತ ಅಲ್ಲಿನ ವೈದ್ಯರು ಹೇಳಿರ್ತಾರೆ. ಬೇರೆಡೆ ಸ್ಥಳಾಂತರ ಮಾಡುವಂತಹ ಮಾರ್ಗ ಮಧ್ಯೆ ಮಹಿಳೆ ಸಾವನ್ನಪ್ಪಿರುವಂಥದ್ದು. ಇಲ್ಲಿ ವೈದ್ಯರ ನಿರ್ಲಕ್ಷ್ಯತನವೇ ನೇರವಾಗಿ ಬಾಣಂತಿ ಮಹಿಳೆಯ ಸಾವಿಗೆ ಕಾರಣ ಅಂತ ಸಂಬಂಧಿಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ವೈದ್ಯರು ಸೂಕ್ತ ಸಮಯಕ್ಕೆ ಚಿಕಿತ್ಸೆನ ನೀಡಿಲ್ಲ, ಏನೋ ಏರುಪೇರು ಮಾಡಿದ್ದಾರೆ ಚಿಕಿತ್ಸೆಯನ್ನ ನೀಡುವಲ್ಲಿ, ಆದ ಕಾರಣ ನಮ್ಮ ಬಾಣಂತಿ ಮಹಿಳೆ ಸಾವನ್ನಪ್ಪಿದ್ದಾಳೆ. ಇದಕ್ಕೆ ಚಾಲುಕ್ಯ ಆಸ್ಪತ್ರೆಯ ವೈದ್ಯರೇ ನೇರವಾಗಿ ಹೊಣೆ ಅಂತ ಹೇಳಿ ಬಾಣಂತಿಯ ಶವವನ್ನ ಚಾಲುಕ್ಯ ಆಸ್ಪತ್ರೆಯ ಮುಂದೆ ಇಟ್ಟು ಸಂಬಂಧಿಕರು ಕಣ್ಣೀರನ್ನ ಹಾಕ್ತಾ ಇರುವಂತದ್ದು. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಎರಡು ತಿಂಗಳ ಗರ್ಭಿಣಿ ಮಹಿಳೆ ಸಿಂಧು ಸಾವನ್ನಪ್ಪಿದ್ದಾಳೆ. ಇನ್ನು ವಾಂತಿ ನಿಮಿತ್ತ ಕೇವಲ ಸೂಕ್ಷ್ಮವಾಗಿ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿತ್ತು. ಆದ ಕಾರಣ ನಾವು ಆಕೆಯನ್ನ ಚಾಲುಕ್ಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ವಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಚಾಲುಕ್ಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ವಿ. ಅಲ್ಲಿ ವೈದ್ಯರು ಸರಿಯಾಗಿ ಚಿಕಿತ್ಸೆಯನ್ನ ನೀಡಿಲ್ಲ, ಏನೋ ವ್ಯತ್ಯಾಸವನ್ನ ಮಾಡಿದ್ದಾರೆ, ಮತ್ತೆ ಸೂಕ್ತ ಸಮಯಕ್ಕೆ ಚಿಕಿತ್ಸೆಯನ್ನ ನೀಡಿಲ್ಲ. ಆದ ಕಾರಣ ಈಕೆ ಮಹಿಳೆ ಸಾವನ್ನಪ್ಪಿದ್ದಾಳೆ ಅಂತ ಸಂಬಂಧಿಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಯಾವುದೇ ರೀತಿಯಾದಂತಹ ಬೇರೆ ತೊಂದರೆ ಇರಲಿಲ್ಲ, ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆಯನ್ನ ನೀಡಿದ್ರೆ, ನಿರ್ಲಕ್ಷ್ಯತನವನ್ನ ಬಿಟ್ಟು ಜವಾಬ್ದಾರಿಯಿಂದ ಕರ್ತವ್ಯವನ್ನ ನಿರ್ವಹಿಸಿದ್ರೆ ಮಹಿಳೆ ಸಾವನ್ನಪ್ತಾ ಇರಲಿಲ್ಲ ಅಂತ. ಕೇವಲ ಎರಡು ತಿಂಗಳ ಗರ್ಭಿಣಿ ಮಹಿಳೆ ಈಗ ಸಾವನ್ನಪ್ಪಿದ್ದಾಳೆ. ಆಕೆಯ ಶವವನ್ನ ಚಾಲುಕ್ಯ ಆಸ್ಪತ್ರೆಯ ಮುಂಭಾಗದಲ್ಲಿ ಇಟ್ಟು ಸಂಬಂಧಿಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಸರಿಯಾಗಿ ಚಿಕಿತ್ಸೆಯನ್ನ ಕೊಟ್ಟಿದ್ರೆ, ನಾವು ಬೇರೆ ಆಸ್ ಬೇರೆ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿದ್ರೆ ನಮ್ಮ ಮಗಳು ಬದುಕಿ ಉಳಿತಾ ಇದ್ಲು. ಆದ್ರೆ ಚಾಲುಕ್ಯ ಆಸ್ಪತ್ರೆಯ ವೈದ್ಯರೇ ನಮ್ಮ ಮಗಳ ಸಾವಿಗೆ ನೇರ ಹೊಣೆ ಅಂತ ಸಂಬಂಧಿಕರು ಆರೋಪವನ್ನ ಮಾಡಿರುವಂಥದ್ದು.
ಎರಡು ತಿಂಗಳು ಬಂಟೆ ಐಸಿ ಬಾಡ್ಗೆ ಹಾಕಿ ನಡ್ತಾ ಇದ್ಲು. ನಾನು ಯಾಕೆ ಮಾಡ್ರಿ ತಂದೆ, ಏನು ಆಗಿಲ್ಲ, ಚೆನ್ನಾಗವಳು, ಈಗ ಜ್ಯೂಸ್ ಕುಡ್ದವ್ರೆ ಅಂದ್ರು. ಯಾವ್ದು ಹೇಳ್ರಿ, ನಮ್ಮ ಹುಡುಗ ಕೇಳ್ತೀವಿ, ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ ಅಂತ. ಅರ್ಧ ಗಂಟೆಯಲ್ಲಿ ವಾಡ್ಗೆ ಹಾಕ್ತೀವಿ ಕಣಮ್ಮ, ಏನ್ ಹಿಂಗ ಅಲ್ಲಿ ಕೈ ಕಾಲೆಲ್ಲ ನೇತಾಡ್ತಾವೆ.
ಜನರಲ್ ವಾರ್ಡ್ಗೆ ಹಾಕ್ತೀವಿ ಅರ್ಧ ಗಂಟೆಲಿ ನೋಡಿರಂತ ಅಲ್ಲೇ ನೋಡಿರಂತ.
ನನ್ ಮಗಳೇನ ಆದ್ಲು ಅಂತ ಹತ್ರೆ, ನಿನ್ ಮಗಳು ಜೀವಾಗಿಲ್ಲ, ಯಾಕಮ್ಮ ಹಿಂಗ ಅಳ್ತೀಯ ಅಂದ್ರು ಕಣಣ್ಣ. ನಿನ್ ಮಗಳು ಜೀವಾಗಿಲ್ಲ, ಯಾಕೆ ಹಿಂಗ್ ಬಡ್ಕಂತೀಯ ಅಂತ ಕೇಳ್ತಾರೆ. ಬರುವಾಗ ಚೆನ್ನಾಗೇ ನಗ್ನಗ್ತಾ ನಡ್ಕೊಂಬಂದ್ಲು ಕಣಣ್ಣ.
ಬೈಕಲ್ಲಿ ಬೈಕಲ್ಲಿ ಬಂದಿರೋದು ನಾವೇನು ಆಂಬುಲೆನ್ಸ್ಗೆ ಹಾಕಿ ಬಂದಿಲ್ಲ.
ಇಲ್ಲಿ ಫೋನ್ ಮಾಡಿಳು, ಇಲ್ಲಿ ಫೋನ್ ಮಾಡಿಳು, ಅಮ್ಮ ಅಡ್ಮಿಟ್ ಆಗು ಅಂತ ಕಣಮ್ಮ ಅಂದ್ಲು. ಅವ್ವ ಅಡ್ಮಿಟ್ ಆಗವ, ಒಳ್ಳೆ ಡಾಕ್ಟರ್ ಇದಾರಂತೆ ಅಂದೆ. ಅಡ್ಮಿಟ್
ಬೈಕಲ್ಲೇ ಬಂದಿರೋದು, ನಾವೇನ ಕಾರಲ್ಲಿ ಬಂದಿಲ್ಲ.
ಚೆನ್ನಾಗಿ ನಡ್ಕೊಂಡೆ ಬಂದ್ಲು.
ಹನ್ನೊಂದು ಗಂಟೆಗೆ ಈ ಆಸ್ಪತ್ರೆಯಲ್ಲಿ ಇವ್ರನ್ನ ಚಿಕಿತ್ಸೆಗೆ ಅಡ್ಮಿಟ್ ಮಾಡ್ಕೊಂತಾರೆ.
ಅಂಥ ಸಂದರ್ಭದಲ್ಲಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆವರೆಗೂ ನಿಮ್ಮ ನಿಮ್ಮ ಮಗಳು ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಟೆಸ್ಟು ಚೆನ್ನಾಗಿದ್ದಾರೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಡಾಕ್ಟ್ರುಗಳು ಇವ್ರಿಗೆ ಹೇಳಿರ್ತಾರೆ. ತದನಂತರ ಮೂರು ಗಂಟೆ ನಾಲ್ಕು ಗಂಟೆ ಆದರೂ ಕೂಡ ಇಲ್ಲಿನ ಡಾಕ್ಟ್ರುಗಳು ನಿನ್ನ ಮಗಳು ಚೆನ್ನಾಗಿದ್ದಾರೆ ಕಣಮ್ಮ, ಏನು ಸತ್ತೋಗಿಲ್ಲ ಅಂತ ಆ ಡಾಕ್ಟ್ರು ಹೇಳ್ತಾರೆ. ಆಗ ಆರು ಗಂಟೆಯಲ್ಲಿ ಅಲ್ಲೇ ಆಲ್ಮೋಸ್ಟ್ ಆಲ್ ಇಲ್ಲೇ ಎಂಟು ಗಂಟೆಯಲ್ಲಿ ಇಲ್ಲಿ ಆ ಹುಡುಗಿ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಆಲ್ರೆಡಿ ಮರಣ ಹೊಂದಿದೆ. ಹಂಗಾಗ ತಗೊಂಡೋಗಂತ ಕಳಿಸಿದಾಗ ಕೆ ಬಿ ಕ್ರಾಸ್ ಮಧ್ಯದಲ್ಲೇ ಕೂಡ ಮರಣ ಹೊಂದಿರ್ತಾರೆ. ಇದು ಇಲ್ಲಿ ಈ ಇದಕ್ಕೆ ಈ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಾಕ್ಟ್ರು ಪ್ರಮುಖ ಕಾರಣ. ಈ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರಿಲ್ಲತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಇದೆ. ಇದು ಯಾರೆಲ್ಲ ವೈಫಲ್ಯ ನೋಡಿದ್ರೆ ಇಲ್ಲಿನ ಆಡಳಿತ ವ್ಯವಸ್ಥೆ ಮತ್ತು ಇಲ್ಲಿನ ಡಾಕ್ಟರ್ಗಳು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡಿಸಿಲ್ಲ ಅಂತಕ್ಕಂಥದ್ದು, ಕೊಟ್ಟಿಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮ್ಮೆಲ್ಲ ಕಂಡು ಬರ್ತದೆ. ಆದ್ರಿಂದ ಈ ನಮ್ಮ ಬಡ ಕುಟುಂಬ ಏನಿದೆ, ಈ ಶಾಂತನಗರ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಒಂದು ಸರಿ ಪ್ರಮಾಣವಾದಂಥ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.